ಏ ಶಂಕ್ರೆ, ಸಾಲಿಗ್ ಹೋಗಂದ್ರ ಇಲ್ಲಿ ಮೊಬೈಲ್ ಆಡ್ಕೊತ ಕೂತಿ.
ನಾವ್ ಅಲ್ಲಿ ಹೋಗ್, ನಾ ಸಾಲಿಗ್ ಹೋಗಲ್ ನೋಡ.
ಇಲ್ಲ, ನೀ ಸಾಲಿಗ್ ಹೋಗ್ಲಿಕ್ಕಂದ್ರ ನಿಮ್ಮ ಅಪ್ಪಗೆ ಹೇಳಿ ಬಡಸ್ತೀನಿ ನೋಡ್ ನಿನ್ನ.
ಬಡ್ಡಿಲಿ ಹೋಗ್, ನಾನು ಹೋಗಂಗಿಲ್ಲ ನೋಡ.
ಬಡದ್ರ ಹೋಗಂಗಿಲ್ಲ ಅಲ್ಲ, ಎಟ್ ಬಾಣ್ಗೆಟ್ಟಿನಿ.
ಅತ್ತಿ, ನನಗ್ ಬೈಬೇಡ, ನಾ ಸಾಲಿಗ್ ಹೋಗಲ್ ನೋಡ.
ನಡಿಯಲ್ಲ, ನೀನ್ ಮೊಬೈಲ್ ಹಿಡ್ಕೊಂಡ್ ಕುಂತಿದಿ. ಸಾಲಿಗ್ ಹೋಗಂದ್ರ ಹೋಗ ಅಲ್ಲಿ ಬಾ, ನೀನು ಮಾಡ್ತೀನಿ ನೀನು.
ನಾವ್ ಅಲ್ಲಿ ಹೋಗು, ನಾವ್ ಅಲ್ಲಿ ಹೋಗು, ನಾವ್ ಅಲ್ಲಿ ಹೋಗು.
ನಮಸ್ಕಾರ ರೀ ಮೆಂಬರ್, ಯಾವ ಎಲ್ಲಿ ಹೊಂಟ್ರಿ?
ಮತ್ತೆಲ್ಲಿ ಹೋಗುದೈತಿಪ್ಪ? ಆರಿಸ್ ತಂದ್ರಿ, ಮೆಂಬರ್ನ ಮಾಡ್ರಿ, ಊರ್ ಸುತ್ತಾಡಿ ಎಲ್ಲಾ ಕೇಳ್ಬೇಕಲ್ಲ ನಾನು.
ಊರ್ ಸುತ್ತಾಡು ಸಾಕು. ಸಾಲಿ ಮಕ್ಳ ಬಗ್ಗೆ ಏನು ವಿಚಾರ ಮಾಡಿದ್ರಿ? ಸಾಲಿ ಮಾಸ್ತರ್ ಏನ್ ವಿಚಾರ ಕೇಳ್ತೇನ, ಅವ್ರ ಬಗ್ಗೆ ಆಕ್ಷನ್ ತಗೊಂಡೇನ?
ಏನಾಗಿತ್ತು ಸಂಗಪ್ಪಣ, ಆಕ್ಷನ್ ತಗೋಬೇಕಂದ್ರ ಮಾಸ್ತರ ನನ್ ಕೈಗೆ ಸಿಗವಲ್ಲ. ಇವತ್ ಸಿಗ್ಲವ, ಸಿಕ್ನಂದ್ರ ಇಲ್ಲಿ ನೋಡಿ, ಈಗ ಸರ್ಕಾರನು ಬಾಳ ಬಾಳ ಕಾನೂನ್ ಮಾಡೈತಿ, ಮಾಸ್ತರ್ಗಳಿಗೆ ಬಾಳ ರಿಸ್ಕ್ ಐತಿ ಈಗ. ಅದನ್ನೆಲ್ಲ ಅವ್ನ್ ನಾ ತಿಳಿಸಿ ಹೇಳ್ತೀನಿ, ನೀನೇನ್ ಕಾಳಜಿ ಮಾಡಕ್ ಹೋಗ್ಬೇಡ.
ನೋಡಪ್ಪ, ಏನು ಊರು ಸುಧಾರಿಸ್ತು ಸಾಲಿ ಸುಧಾರಿಸ್ತೋ ಗೊತ್ತಿಲ್ಲ. ಎಲ್ಲಾ ಊರ ಹಳೆ ಸಾಲಿ ಸುಧಾರ್ಸವು, ನಮ್ ಸಾಲಿ ಹಿಂಗ ಆಗೈತಿ. ಅದು ಸುಧಾರಿಸ್ತೋ ಬಿಡ್ತೇವೆ, ನೀನು ಬಿಟ್ಟಿದ್ದೆ ಹಂಗ.
ಸಂಗಪ್ಪಣ, ಚಿಂತೆ ಮಾಡಕ್ ಹೋಗ್ಬೇಡ. ನಮ್ಮೂರ್ ಸಾಲಿ ಸುಧಾರ್ಸಾಕ ನನ್ಗೂ ಮನಸ್ಸಿಲ್ಲ, ಟೈಮ್ ಸಿಕ್ಕಿಲ್ಲ ಆಟ. ಹೋಗಿ ಮಾಸ್ತರ್ಗೆ ಭೇಟಿಯಾಗಿ ನಾ ಮಾತಾಡ್ತೀನಿ. ಆ ಹುಡುಗರ್ನೆಲ್ಲ ಚೆನ್ನಾಗ್ ಕಳ್ಸಾಕ ಸ್ವಲ್ಪ ಓಣ್ಯಾಗೂ ತಿರುಗಿ ಹೇಳೋನು ಆತಿಲ್ಲ. ನೀವ್ ಒಂದ್ ಸ್ವಲ್ಪ ಸಾಥ್ ಕೊಡ್ರಿ, ಎಲ್ಲಾರು ಕೂಡಿ ನೋಡು, ಸಾಲಿ ನಮ್ಮೂರ್ ಸಾಲಿ ನಂಬರ್ 1 ಆಗ್ಬೇಕು, ಹಂಗ್ ಮಾಡೋಣ.
ನೋಡಪ್ಪ, ನಾವಂತೂ ಹೇಳಿವಿ, ಅದ್ ಮಾಡೋದು ಬಿಡುದು ನೀನು ಬಿಟ್ಟಿದ್ದು.
ಮಾಸ್ತರ, ಓ ಮಾಸ್ತರ,
ಓ ಮಾಸ್ತರ, ಮಾಸ್ತರ
ಯಾರ್ಲೇವಾ ಬಂತಡಿ.
ರೀ ಮಾಸ್ತರ, ಸಾಲಿ ಗೊತ್ತಾಗಿಲ್ಲನ್ರಿ ನಿಮ್ಗ?
ಓದ್ತಾರಿಲ್ಲ ಸಾಲಿಗೆ?
ಹೌದಿರ್ಲಿ ಹುಡುಗರ, ದಿನ ಸಾಲಿಗೆ ಬಾ ಅಂದ್ರೆ ಬರುದಿಲ್ಲ, ಇವತ್ತು ಮನೆಗೆ ಬಂದಿರಲ್ಲ.
ಮತ್ತ ಸಾಲಿ ತಕ್ ಕಾದ್ ಕಾದ್ ಸಾಕಾದ್ರಿ, ಅದಕ್ಕ ನಿಮ್ ಮನಿಗ್ ಬಂದಿವಿ.
ಅಲ್ಲಲ್ಲಿ ಇವತ್ತು ಯಾವ ವಾರ ಐತೆ ಅನ್ನೋದ್ರ ಗೊತ್ತೈತೆ ನಿಮ್ಗ?
ನಮ್ಗೇನ್ ಗೊತ್ತ್ರಿ, ನೀವ ಹೇಳ್ಬೇಕಲ್ ನಮಗ.
ನಿಮ್ಮಿಂದ ನಾವ್ ಕಲಿಬೇಕು ಏನ್ ನಮ್ಮಿಂದ ನೀವು ಕಲಿಬೇಕು, ಒಂದೂ ತಿಳಿಲಾರ್ದಂಗಾಗೈತೆ ನೋಡಿ ಇವತ್ತಿನ ಶಿಕ್ಷಣ.
ಸಾಲಿ ಕಳ್ಸಕಲ್ರಿ ನಿಮ್ ಪಗಾರ ಕೊಡು ಸರ್ಕಾರದವ್ರು.
ಪಗಾರ ಕೊಡುದು ಎಷ್ಟು ಚಂದಗ ಸ್ಟಡಿ ಮಾಡಿರಲ್ಲಪ್ಪ ನೀವು.
ಮಾಡಬೇಕಲ್ರಿ ಸರ್, ನಮ್ಗೇನ್ ಪುಕ್ಸಟಿ ಕಲಿಸ್ತಾರ ನಾನೇ?
ಬಹಳ ಶಾಣೆ ಆದ್ರಪ್ಪ ಮಕ್ಕಳ. ಅಲ್ಲರ್ಲಿ ಇವತ್ತು ಐತಾರ ಐತಿ, ಕರಿಯಾಕ ಬಂದಿರಿ. ಇದೇ ರೀತಿ ಸೋಮವಾರ ಮಂಗಳವಾರ ಬರ್ಬೇಕಪ್ಪ ಮಕ್ಕಳ.
ಅವತ್ತ ನಮಗ್ ಕೆಲಸ ಇರ್ತಾವ್ರಿ, ನಾವ್ ಖಾಲಿ ಇದ್ದಾಗ ಕಲಿಸ್ಬೇಕ್ ನೀವು.
ಶಬಾಷ್ ಮಗನ, ನೀವು ಖಾಲಿ ಇದ್ದಾಗ ನಾ ಕಳ್ಸಾಕ್ ಬರ್ಬೇಕು. ಲೇ, ನಾಳಿದ್ದ ನಿಮ್ಮ ಅಪ್ಪನ ಕರ್ಕೊಂಡ್ ಸಾಲಿ ಬಾ ಮಗನ.
ನಮ್ಮ ಅಪ್ಪ ಯಾಕ್ ಬರ್ಬೇಕ್ರಿ?
ಲೇ, ನಿಮ್ಮ ಅಪ್ಪನ ಬರ್ಬೇಕು, ಇವ್ರ ಅಪ್ಪನ ಬರ್ಬೇಕು.
ಈಗ ಮಾಸ್ತರ ನಮ್ಮ ಅಪ್ಪನ ಬಗ್ಗೆ ಎತ್ಬೇಡ, ಅವ ಸಾಲಿ ಬಂದಿಲ್ಲ ಬರುದು ಇಲ್ಲ.
ಈಗ ನಾವ್ ಒಂದ್ ಕಲಿಸ್ತ್ರೆ ಇಲ್ಲಿ ನೀವು.
ಇವತ್ತು ಐತಾರ ಐತ್ಲಿ, ಇವತ್ತು ನಾ ಹೆಂಗ ಬಂದ್ ಸಾಲಿ ತೆಗಿಬೇಕು?
ಅದೇನು ಗೊತ್ತಿಲ್ಲ ಹಂಗ. ನಾ ಸಾಲಿ ಬಂದಿನಿ, ಸಾಲಿ ತೆಗಿಬೇಕು, ಸಾಲಿ ಕಳಿಸ್ಬೇಕು ನಮ್ಗ.
ಕಲಿಸ್ಲಿಕ್ಕಂದ್ರ ಮಾಸ್ತರ್ ಚಲೋ ಅಂತಂದ ಮೆಂಬರ್ಗಳಿಗೆ ಹೇಳ್ಬಿಡ್ತೀನ.
ಅವಾಗ ನೋಡ್ರಿ ನಿಮ್ ನೌಕರಿ ಬಿಡಿಸಿ ಮನಿಗೆ ಕಳಿಸ್ತಾರ ನಿಮ್ಗೆ.
ಹಾ, ಚಲೋ ಧಮಕಿ ಹಾಕಾಕತ್ತೀರಲ್ಲ ಮಾಸ್ತರ್ಗಳು ನಮ್ಮ ಮನಿಗ್ ಕಳ್ಸುವಂತ ಮಕ್ಳು ಹುಟ್ಟಿದ್ರಲ್ಲ ಈಗ.
ಹೌದ್ ಮತ್ತ ಅಂದ್ರ ನಾವ್ ಶಾಣ್ಯಾರಕ್ಕಿವಿ.
ಬಾಳ ಚೆನ್ನಾಗಿದ್ರಿ ಮಕ್ಳ. ನಡ್ರಿ, ನಿಮ್ ನಿಮ್ ಮನಿಗ್ ಬಂದ ತಾಕೀತ್ ಮಾಡ್ತೀನಿ ಇನ್ನ.
ರೀ ಮಾಸ್ತರ, ನಮ್ಮ ಮನಿ ಕಡೆ ಬರ್ಬೇಡ್ರಿ. ನಮ್ ಮನೆ ಬಂದ್ರ ಮಾಸ್ತರ್ ಎದಕ್ ಬಂದ, ನೀ ಏನ ಮಾಡಿ ಅಂತ ನನ್ ಬಡಿತಾರಿ.
ಬಡಿಬೇಕಲ್ಲ ನಿಮ್ಮನ್ನ ಬಡಿಬೇಕು. ಯಾಕಂದ್ರ ನಾವ್ ಬಡ್ದೀವಿ ಅಂದ್ರ ಸಾಲಿ ಮಠ ಬರ್ತಾರ ಮನೆಯವ್ರು ಕೇಳಾಕ. ಈಗ ನೋಡಿದ್ರ ಅವ್ರು ಬಡ್ತಾರ ಅಂತ ನಾನು ಮುಂದೆ ಹೇಳ್ತಿ.
ಈಗ ಶಾಲೆ ಕಲಿಸ್ತ್ರ ಇಲ್ಲಿ ನಮಗ?
ಬರಂಗಿಲ್ಲ ಮಕ್ಕಳ, ಇವತ್ತ ಐತಾರ ಐತಿ, ಇವತ್ತ ಸಾಲಿ ಸುಟಿ ಐತಿ, ಇವತ್ತಂತೂ ಬರಂಗಿಲ್ಲ. ನಾಳೆಗೆ ಸೋಮವಾರ ಐತಿ, ಸಾಲಿ ಬರ್ರಿ. ನಾಳೆ ಹೆಂಗ್ ಕಲಿಸ್ಬೇಕು ಅನ್ನೋದು ನಿಮ್ಗೆ ಅಲ್ಲಿ ಕಳಿಸ್ತೀನಿ ಮಕ್ಕಳ.
ಮಲ್ಲಕ್ಕ ಮಲ್ಲಕ್ಕ,
ಯಾಕೋ ಏನೋ ಬರೇ ಅವಸರ ಬಂದಿಲ್ಲ ಅಲ್ಲ, ಏನ್ ಬೇಕು ನಿನಗ?
ನನಗೇನು ಬೇಡ ಯವ್ವ, ಸಾಲಿ ಸಂಬಂಧ ಮೆಂಬರ್ಗಳು ಮಂದಿ ಕೂಡಿಸ್ತಾರಂತ ಬರ್ಬೇಕಂತ.
ನಾ ಎಲ್ಲಿ ಬರ್ಲಿ, ದಗದೈತಿ ನಂದು, ನೀ ಬೇಕಾರ್ ಹೋಗು.
ಅಂದ್ರ ನಮ್ಗೇನ್ ದಗದಿಲ್ಲ ಯವ್ವ, ಮತ್ತೆ ಎಲ್ಲಾರು ಬಾ ಅಂದಾರ, ಎಲ್ಲಾರ್ಗಿ ಹೇಳಿದ್ದೈತಿ, ಬಾ ಹೋಗುನು.
ಇವತ್ ನನಗ ಆಗುದಿಲ್ಲವ, ಆಗುದಿಲ್ಲ, ಬರುದಿಲ್ಲ ಅಂದ್ರ ಬರುದಿಲ್ಲ, ಬೇಕಾರ್ ನೀವ್ ಹೋಗ್ರಿ.
ಅಯ್ಯ ಬೇಷವ, ಇದು ಮಂದಿ ಕೂಡ್ಯಾರಂತ ಯಾರು ಬರುದಿಲ್ಲ ಅಂತೀರಲ್ಲ, ಬರ್ರಿ ಹೋಗುಣ್ರಿ.
ಎದಕ್ ಬರ್ಬೇಕಂತ ನಮ್ಮ ದಗದದಾವು, ನಮ್ಮ ದನ ಕರ ಬಿಟ್ಕೊಂಡ್ ಹೋಗೋದು, ದಾರಿ ಹೊಡಿಲಿ, ಅವ್ರದ್ದು ಸುಗ್ಗಿತೈತಿ.
ಅಲ್ಲಿ ಮಾಸ್ತರ್ ಹತ್ರ ಏನ ಮಾತಾಡ್ದೈತಿ ಅಂತ ಬಾ ಅನ್ನಕತ್ತಾರಂತ, ಹೋಗುನ್ ನಡ್ರಿ.
ಅಲೋ ಎಲ್ಲವ, ನಿನಗೂ ದಗದಿಲ್ಲ ನಮಗೂ ದಗದಿಲ್ಲ. ಆ ಮಾಸ್ತರ್ಗೆ ಹೇ ಹೇ ಸಾಕಾಗೈತಿ, ನಮ್ಮ ಮನ್ಯಾಗ ಹುಡ್ರ ಇಲ್ಲ, ಕೇಳ್ಕೊಂತ ಮಾಡ್ಕೊಂತ ಇದನ್ನ ಕುಂದ್ರದಾತವ. ಎಲ್ಲೋ ನೀನ್ ಸರಿಯಾಗಿದ್ದ ಸಾಕಾಗತ್ತ, ನಮ್ಮ ಮನ್ಯಾಗ ಹುಡ್ರ ಇಲ್ಲ, ಉಪ್ಪಡಿಲ್ಲ, ನಾ ಬರಂಗಿಲ್ಲ ಅಂದ್ರ ಬರಂಗಿಲ್ಲ.
ಓ ಮೆಂಬರು, ನಮಸ್ಕಾರ ರೀ.
ನಮಸ್ಕಾರ ರೀಪ. ಮತ್ತೇನ್ರಿ ಮಾಸ್ತರ ವಿಶೇಷ?
ಈ ಮೆಂಬರ್ಗಳು ಹೆಂಗನ ಅಂತೀನಿ ನೋಡ್ರಿ ಸರ. ಅಲ್ರಿ, ಕೆರೆ ಕಡೆ ಬಾ ಅಂತ ನನಗೆ ಹೇಳಿರಿ, ಮತ್ ಇಲ್ಲಿ ಬಂದು ಏನ್ ವಿಶೇಷ ಅಂದ್ರೆ ಏನ್ರಿ ಇದು?
ಓ ಮಾಸ್ತರ, ಏನಾಕೈತೆ ಅಂದ್ರ ದಗದ ಜಾಸ್ತಿ ಆಗೈತಿ. ಆ ಪ್ರತಿಯೊಂದಕ್ಕೂ ಅವ್ರಿಗೆ ಹೇಳಿ ಹೇಳಿ ನಿಮಗೇನ್ ಹೇಳಿ ಅನ್ನೋದು ಮರ್ತು ಬಿಟ್ಟಿನಿ.
ಕೋಟ್ ಹಾಕಿ ಆರಿಸಿ ತಂದಿರ್ತಾರ ಅಂದಿಂದ ನಿಮ್ಮನ್ನ ಕೇಳೋರ ಅವ್ರು. ಹೋಲ್ ಬಿಡ್ರಿ, ಮತ್ತ ನಾನ್ ಈ ಕಡೆ ಬಾ ಅಂದ್ರಲ್ಲ ಯಾಕ?
ಸಾಲಿ ಸಲುವಾಗಿ ಊರಾಗ ಚರ್ಚೆ ಬಾಳ್ ನಡ್ದೈತಿ, ಬಹಳ ಮಂದಿ ಹಿರಿಯರು ಕೇಳಾಕತ್ತಾರ. ಯಾಕಂದ್ರ ಬರ್ಬರ್ತ ಹುಡುಗರ ಸಂಖ್ಯೆ ಕಡಿಮೆ ಆಗಾಕತ್ತೈತಿ.
ನಾವರ ಏನ್ ಮಾಡೋಣ್ರಿ ಸರ? ಅಲ್ರಿ, ಈಗ ರೈತರ ಮಕ್ಕಳನ್ನ ಸರ್ಕಾರಿ ಶಾಲೆಗೆ ಹಾಕ್ರಪ್ಪ ಅಂತ ನಾವ್ ಹೇಳಿದ್ರೆ ಬಿಡ್ತಾರ? ಸೋಕಿ ಸಾಲಿಗೆ ಹೋಗಿ ಹಾಕ್ತಾರ. ನಾವ್ ಏನ್ ಮಾಡಕ್ಕಾಗತ್ರಿ?
ನೀವ್ ಹೇಳೋದು ಬರೋಬರ ಐತಿ. ಈಗ ಬಹಳ ಮಂದಿ ಬರೀ ಶೋಕಿ ನೋಡಕತ್ ಬಿಟ್ಟಾರ.
ಮತ್ತೆ ಈ ಸೋಕಿ ಜನ ಬಿದ್ರ ನಾವ್ ಏನ್ ಮಾಡಿ ಸುಧಾರ್ಸಕ್ಕಾಗತ್ರಿ?
ಮಾಸ್ತರ, ಸುಧಾರ್ಸಬೇಕು. ಯಾಕಂದ್ರ ನೀವು ಮಕ್ಕಳ ಸಂಖ್ಯೆ ಉನ್ನತ ಮಟ್ಟಕ್ಕೆ ತರ್ಲಿಲ್ಲ ಅಂದ್ರ ನಿಮ್ಮ ಪಗಾರ ಕಟ್ಟಾಗತ್ತವ ನೋಡ್ರಿಲ್ಲ ಮೊನ್ನೆರ.
ಅಲ್ರಿ, ಮಕ್ಕಳಿಗೆ ನಾವು ಏನಾರ ತಪ್ಪು ಮಾಡ್ಯಾರ ಅಂತ ಒಂದ್ ಏಟ ಬಡ್ದೀವಿ ಅಂದ್ರ ಮನಿಗ್ ಹೋಗಿ ಪಾಲಕರನ್ನ ಕರ್ಕೊಂಡ್ ಬರ್ತಾರ. ಪಾಲಕರು ಬಂದವ್ರ ಮಕ್ಕಳು ತಪ್ಪು ಮಾಡ್ಯಾರ, ನೀವು ಬುದ್ಧಿ ಕಲಿಸಿರ ಅಂತ ಹೇಳ್ತಾರನ? ನಮ್ ಹುಡುಗರನ್ನ ಹೆಂಗ ಬಡಿತೀರಿ ಅಂತ ಕೇಳ್ತಾರ. ಹಿಂಗಾದ್ರ ವಿದ್ಯೆ ಹೆಂಗ್ ಉಳಿತೈತಿ ಹೇಳ್ರಿ?
ಅದಕ್ಕ ಹಿರಿಯರನ್ನು ಕೂಡಿಸಿ ಆದಷ್ಟು ಜಲ್ದಿ ಈ ಕೆಲಸ ಕಾರ್ಯರೂಪಕ್ಕೆ ತರೋಣ.
ಆಯ್ತ. ಮಂದಿ ಅಂತೂ ಕೂಡ್ಯಾರ. ಏನ್ ವಿಷಯ ಅಂತ ವಿಷಯ ತೆಗಿತೀರೋ ಏನ ಹಂಗ ಕುಂದ್ರಸ್ತೀರೋ?
ಮೆಂಬರ, ನೀ ಹೇಳ್ದಂಗ ಮಂದಿ ಕರ್ದಿನಿ, ಮಂದಿ ಕುಡ್ಸಿನಿ, ಏನ್ ವಿಚಾರ ಮಾಡ್ತಿ ಮಾಡಪ್ಪ.
ನೋಡು ಮಾಸ್ತರ, ಸಾಲಿ ಒಳಗ ನೀ ಹುಡುಗರಿಗೆ ಕಲ್ಸಾಕ್ ಹತ್ತಿರಬೇಕು. ಆದ್ರ ಹುಡುಗರು ಇಂಪ್ರೂವ್ ಆಗಾಕ್ ತಯಾರಿಲ್ಲ. ತಮ್ ತಮ್ ಪಾಲಕರಿಗೆ ಬೇಜಾರು ಇರುದ. ಯಾಕಂದ್ರ ಒಬ್ಬೊಬ್ಬ ಒಬ್ಬೊಬ್ಬ ಮಾಸ್ತರ್ನ ತೆಗೆದ್ ಹಾಕಿದ್ರು, ಊರ್ ಮನುಷ್ಯ ಅಂತ ನೀ ಒಬ್ಬ ಉಳಿದಿ. ಹಿಂಗಾಗಿ ಒಬ್ಬನ ನೀ ಏನ್ ಮಾಡಕ್ ಸಾಧ್ಯ ಐತಿ ಹೇಳು. ಹಿಂಗಾಗಿ ಎಲ್ಲಾರು ಪ್ಯಾಟಿಗ್ ಕಳ್ಸಾಕತ್ಯಾರ. ಮತ್ತ ಬಹಳ ಮಂದಿ ನಮ್ಗ ದೂರು ಕೊಟ್ಟಾರ, ವಿಚಾರಣೆ ಮಾಡಪ್ಪ ಅಂತ ಬಹಳ ಮಂದಿ ಹೇಳ್ಯಾರ.
ಮೆಂಬರ, ಯಾರು ಯಾಕೆ ಹೇಳಿದ್ದು? ನಾನೇ ಹೇಳ್ದವ.
ನೋಡ್ರಿ ಸರ, ನೀವ್ ಒಬ್ರು ಮಾಸ್ತರ್, ಎಲ್ಲಾ ಮಕ್ಕಳು ನಿಮಗ್ ಮೇಂಟೈನ್ ಮಾಡಕ್ ಆಗಂಗಿಲ್ಲ. ನಿಮ್ ಜೋಡಿ ನಾವೆಲ್ಲಾ ಹಿರಿಯರು ಕೂಡ್ಕ್ಯಾಟ ಇನ್ನ ನಾಲ್ಕು ಮಾಸ್ತರ್ನ ತರು ವಿಚಾರ ಮಾಡೋಣ್ರಿ. ನಮ್ ಮಕ್ಕಳನ್ನ, ಊರ್ ಮಕ್ಕಳನ್ನ ಎಲ್ಲರನ್ನೂ ಅಭಿವೃದ್ಧಿ ಮಾಡಿ ಎಲ್ಲಾ ಮಕ್ಕಳಿಗೂ ಒಳ್ಳೆ ಶಿಕ್ಷಣ ಕೊಟ್ಟು ಈ ಶಿಕ್ಷಣ ನೀವು ಅಭಿವೃದ್ಧಿ ಮಾಡ್ತೀವಿ ಅಂತ ನಮ್ದೇನ್ ಅಭ್ಯಂತರ ಇಲ್ಲ. ನಮ್ಮ ಮಕ್ಕಳನ್ನ ಬೇರೆ ಕಡೆ ಹಚ್ಚೋದ್ ಬಿಡ್ತೀವಿ, ನಿಮ್ ಸಾಲಿಗೆ ಹಚ್ತೀವಿ. ನಿಮ್ ಜೋಡಿ ಒಬ್ಬರ ಶಿಕ್ಷಕರು ಬೇಡ, ಇನ್ನ ನಾಲ್ಕು ಶಿಕ್ಷಕರು ತಗೊಂಬಂದು ಎಲ್ಲಾ ಶಿಕ್ಷಕರು ಕೂಡಿ ಒಂದ್ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಕೊಟ್ಟು ಒಳ್ಳೆ ಅಭಿವೃದ್ಧಿ ಮಾಡಿ ಚಲೋ ಅಂತ ನಾವು ಇಷ್ಟ ಹೇಳ್ತೀವಿ.
ಮೇಲಾಧಿಕಾರಿಗಳಿಗೆ ಭೇಟಿ ಆಗುದು, ಅವ್ರಿಗೆ ಹೇಳಿಸೋದು, ನಮ್ಮೂರ್ಗೆ ಎಷ್ಟು ಮಾಸ್ತರ್ಗಳು ಬೇಕು ಅವ್ರಿಗೆಲ್ಲ ಕರ್ಸೋದು, ಅದು ನಮ್ ಜವಾಬ್ದಾರಿ ಐತೆ. ನೀವ್ ಏನೈತಿ ಎಲ್ಲರೂ ಕೂಡಿ ಕನ್ನಡ ಶಾಲೆಗೆ ಹಾಕ್ಲಿಕ್ಕೆ ಪ್ರಯತ್ನ ಮಾಡಿ.
ಮಾಸ್ತರ, ಮತ್ತೆ ನಮ್ಮ ಸೊಸಿ ಇಂಗ್ಲಿಷ್ ಸಾಲಿಗೆ ಹಚ್ಚುವಂತ, ನಾ ಕನ್ನಡ ಸಾಲಿಗೆ ಹಚ್ಚಬೇಕು.
ಅವ್ರ ಏನ್ ಮಾಡ್ಯಾರ, ಈ ಹೆಣ್ಮಕ್ಳು ಹೆಣ್ಮಕ್ಳು ಕೂಡಿ ಬಾಜು ಮನೆಯವ್ರು ಕೂಡಿ ಆ ಇಂಗ್ಲಿಷ್ ಶಾಲೆಗೆ ಕಳಿಸ್ತಾರ, ಇವ್ರು ಅವ್ರ ಜೊತೆ ಕಳಿಸ್ತಾರ. ನೀವೆಲ್ಲರೂ ಕೂಡಿ ಒಂದು ಕನ್ನಡ ಶಾಲೆಗೆ ಹಾಕ್ಬೇಕನ್ನೋದು ನಿರ್ಧಾರ ಮಾಡಿದ್ರ ಎಲ್ಲಾರು ಅಲ್ಲಿಗೆ ಬರ್ತಾರ.
ಸಾಲ್ಯಾಗ ಒಬ್ಬನ ಮಾಸ್ತರ್ ಅದಾನ. ಇನ್ ಮ್ಯಾಗ ನೀವು ಮಾಸ್ತರ್ ಹೆಚ್ಚಾದ್ರಪ್ಪ ಅಂತಂದ್ರ ನಮ್ ಮಕ್ಕಳು ನಾವ್ ಇಲ್ಲಿಗೆ ಕಳಿಸ್ತೀವಿ ಸಾಲಿಗೆ. ಇವತ್ತ ಸಾಲಿ ಸುಧಾರಣೆ ಮಾಡ್ಬೇಕು, ನಮಗ ಅದು ಬೇಕಾಗೈತಿ.
ನೋಡ್ರಿ, ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತ ಹೇಳ್ತೀವಿ.
ಈ ಪದದ ಅರ್ಥ ಗೊತ್ತಿಲ್ಲಾರ್ದವ್ರು ಮಾಸ್ತರ್ಗಳಾದ್ರ ಹಿಂಗ ಆಗೋದು. ಎಲ್ಲಾ ಮಾಸ್ತರ್ಗಳು ಹಂಗ ಇರ್ತಾರಂತ ಹೇಳಕ್ ಆಗುದಿಲ್ಲ. ಮತ್ತ ಕೆಲವೊಬ್ರು ಹಿಂಗಿರ್ತಾರ. ಇನ್ನು ಕೆಲವೊಬ್ಬ ಮಾಸ್ತರ್ಗಳು ಮಕ್ಕಳ ಸಲುವಾಗಿ ತಮ್ಮ ಜೀವನ ತೈತಾರ. ಇನ್ನು ಕೆಲವೊಬ್ರು ಹೆಂಗದಾರ ಅಂತಂದ್ರ ಅವರು ಕಾಪಿ ಮಾಡಿ ಪಾಸ್ ಆಗಿರ್ತಾರ. ಮುಂದೆ ಏನ್ ಮಾಡ್ತಾರಪ್ಪ, ಲಂಚ ಕೊಟ್ಟು ನೌಕರಿಗೆ ಬರ್ತಾರ. ಇಂಥ ಮಾಸ್ತರ್ಗಳಿಂದ ನಾವು ಬಹಳ ಹುಷಾರಾಗಿರ್ಬೇಕಾಗ್ತದೆ. ಇನ್ನು ಅವ್ರು ಏನು ಸುಧಾರಣೆ ಮಾಡಕ್ ಸಾಧ್ಯ ಐತಿ ನೀವ ಹೇಳ್ರಿ. ಅದಕ್ಕ ನಾವೇನ್ ಮಾಡ್ಬೇಕಾಗೈತಿ, ಶಿಕ್ಷಕರು ಅಂತ ಬಂದ್ರ ಅವ್ರು ಹೆಂಗದ್ರ, ಅವರ ನಡೆ ನುಡಿ ಏನು, ಅವರು ಸುಸಂಸ್ಕೃತರು ಹೌದು ಅಲ್ಲೋ, ನಮ್ಮ ಮಕ್ಕಳಿಗೆ ಅವ್ರು ಏನ್ ಶಿಕ್ಷಣ ಕೊಡ್ತಾರ, ಇದ್ರ ಬಗ್ಗೆ ನಾವು ಎಚ್ಚರ ವಹಿಸ್ಬೇಕಾಗೈತಿ. ಹೌದಂತಾರೆ ಇಲ್ಲ?
ಹೌದು. ಅಲ್ರಿ, ನೀವೆಲ್ಲಾರು ಹೇಳಕ್ ಹತ್ತೀರಿ ಈಗ ಸೇರಿ ನಮ್ ಸಾಲಿಗೆ ಹೆಚ್ಚಿನ ಹೆಚ್ಚಿನ ಮಾಸ್ತರ್ ಬೇಕು, ಹೆಚ್ಚಿಗೆ ಮಾಸ್ತರ್ ಬೇಕು ಅಂತ ಹೇಳಿ. ಎಲ್ಲಾರು ನಿಮ್ ನಿಮ್ ಮಕ್ಕಳು ಇಲ್ಲಿ ಕಳ್ಸಿರ ಸಾಲ್ಯಾಗ ಸಂಖ್ಯೆ ಹೆಚ್ಚಾಗತ್ತ. ಸಂಖ್ಯೆ ಹೆಚ್ಚಾತಾರ ನಾವು ಮೇಲಾಧಿಕಾರಿಗಳಿಗೆ ಲೆಟರ್ ಕಳಿಸಿ ನಾವು ಮಾಸ್ತರ್ ಬೇಕಂತ ಕೇಳ್ಬಹುದು. ಎಲ್ಲಾರು ನೀವು ಇಲ್ಲಿ ಸಾಲಿ ಬಿಡ್ತೀರಿ, ಬೇರೆ ಸಿಟಿ ಒಳಗ್ ಕಳ್ಸಾಕತ್ತೀರಿ. ಅದನ್ನ ನೀವು ಒಂದ್ ನಿರ್ಧಾರ ಮಾಡಿರಲ್ಲ. ಈ ಕೂಡಿ ಎಲ್ಲಾರು ಎಲ್ಲಾರು ಕೂಡಿ ಚರ್ಚೆ ಮಾಡಾಕತ್ತೀರಿ. ಆ ಪ್ರಕಾರ ನಿಮ್ ನಿಮ್ ಮಕ್ಕಳನ್ನ ಸಾಲಿಗೆ ಹಾಕ್ರಿ. ನಾವು ಮೇಲಾಧಿಕಾರಿಗಳಿಗೆ ಲೆಟರ್ ಬರೆದ್ ಕ್ಯಾಟ ಬೇರೆ ಬೇರೆ ಸ್ಟಾಫ್ ತರಿಸುವಂತ ವಿಚಾರಣೆ ಮಾಡ್ತೀವಿ.
ಮಾಸ್ತರ, ನಮ್ಮ ಊರ್ ಸಾಲಿ ಹದಗೆಟ್ಟ ಹೋಗೈತಿ. ಇನ್ ಮೇಲೆ ಸುಧಾರಣೆ ಮಾಡ್ತೀನಿ ಅಂತಂತಂದ್ರ ನಾವು ನಮ್ಮ ಹುಡುಗರ ಇಲ್ಲಿ ಕಳಿಸ್ತೀವಿ. ಆದಷ್ಟು ಸುಧಾರಣೆ ಮಾಡಕ ಎಲ್ಲ ಊರವ್ರು ಕೂಡಿ ಇದನ್ನ ಮಾಡೋಣಂತ. ಆದ್ರೆ ಇಲ್ಲಿ ಸಾಲಿ ಮುಂದ ರೆಕಾರ್ಡ್ ಹಚ್ಚೋದು, ಅದು ಮಾಡುದು, ಅದನ್ನ ಬಂದ್ ಮಾಡ್ಕೊಂಡು ಹೊಸರು ಕೂಡಿ ಅದು ಮಕ್ಕಳಿಗೆ ಬಾಳ ತೊಂದ್ರೆ ಆಗತೈತಿ. ಅದನ್ನೊಂದು ಗಮನದಾಗ ಇಟ್ಕೋರಿ. ಉಳ್ಕೆದಕ್ಕೆ ನಾವೆಲ್ಲ ಸಪೋರ್ಟ್ ಮಾಡ್ತೀವಿ, ನಮ್ಮ ಸಾಲಿಗೆ ಹಚ್ಚೋ ಪ್ರಯತ್ನ ಮಾಡ್ತೀವಿ.
ನೋಡಿ ಮಾಸ್ತರ, ಶಿಕ್ಷಣ ಅನ್ನೋದು ಆಟದ ವಸ್ತು ಅಲ್ಲದು. ನಾವು ಸಣ್ಣ ಮಕ್ಕಳು ಇದ್ದಾಗ ಎಷ್ಟು ಚೆನ್ನಾಗಿ ಸಂಸ್ಕಾರ ಕೊಡ್ತೀವಿ ಅಷ್ಟು ಚೆನ್ನಾಗಿ ಮುಂದೆ ಬೆಳವಣಿಗೆ ಆಗ್ತಾವ. ಇದನ್ನು ನೋಡಿ ನೀವು ಚೆನ್ನಾಗಿ ಕಲಿಸ್ಬೇಕು, ಅದು ನಿಮ್ ಕರ್ತವ್ಯ.
ನೋಡ್ರಿ ಮಾಸ್ತರ, ನಮ್ಮ ಮನ್ಯಾಗಂತೂ ಹುಡ್ರಿಲ್ಲ. ಹುಡ್ರಿಲ್ಲ ಅಂದ್ರ ಊರಾನ್ ಹುಡ್ರ ಇನ್ಫಾರ್ಮ್ ಆಗ್ಬೇಕಂತೇಳಿ ನಾವು ಈಗ ಮಂದಿ ಕೊಟ್ಟಿದ್ವಿ.
ಮಾಸ್ತರ, ಸಾಲ ಇದ್ರೆ ಹೆಂಗಿರ್ಬೇಕು? ಹುಡುಗ ಮಕ್ಕಳಿಗೆ ತಮ್ಮ ಮಕ್ಕಳ ಇದ್ದಂಗ ಜೋಪಾನ ಮಾಡಿ ಸಾಲಿ ಕಲ್ಸ್ಬೇಕು.
ನೋಡು ಮಾಸ್ತರ, ಆತು, ಎಲ್ಲರಂತೂ ಒಪ್ಪ್ಯಾರ. ಆದಷ್ಟು ಜಲ್ದಿ ನಮ್ಮೂರ್ ಶಾಲೆನೂ ಬಹಳ ಸುಧಾರಣೆ ಒಳಗ ಬರುವಂಗ ನಾವೆಲ್ಲ ಕೆಲಸ ಮಾಡೋಣ.
ಮಾಸ್ತರ, ಮೆಂಬರ, ನೀವು ಯಾವಾಗ ಬೇಕಾದ್ರೂ ನನಗ್ ಕರೀರಿ, ನಿಮ್ ಸಹಾಯಕ್ಕೆ ನಾನು ತಯಾರಿದ್ದೀನಿ. ಇನ್ನು ಮುಂದೆ ಇದು ಕಂಟಿನ್ಯೂ ನಡಿಬೇಕು ನೋಡಪ್ಪ. ನಮ್ಮೂರು ಕನ್ನಡ ಸಾಲಿ ಉದ್ಧಾರ ಆಗ್ಬೇಕು. ಇದೆಲ್ಲ ನೀವು ಕೂಡಿ ಸಹಾಯ ಸಹಕಾರ ಮಾಡ್ರಿ, ನಾನು ನಿಮ್ ಜೊತೆ ಸಹಾಯ ಸಹಕಾರ ಮಾಡ್ತೀನಿ.
ಆಯ್ತಾಳ್ರಿ ಹಿರಿಯರ, ನೀವೆಲ್ಲರೂ ಇಷ್ಟು ನನಗೆ ಸಾಥ್ ಕೊಡ್ತಾರ ಅಂತಂದ್ರ ನಾನು ಹೆಚ್ಚಿನ ಹೆಚ್ಚಿಗೆ ಶ್ರಮ ಪಟ್ಟು ಮೇಲಾಧಿಕಾರಿಗಳಿಗೆ ಲೆಟರ್ ಬರೆದು ಹೆಚ್ಚಿಗೆ ಪೋಸ್ಟ್ ತರಿಸ್ತೀನಿ ನಾನು. ಮೆಂಬರ, ನಿನಗೆ ಹೇಳ್ತೀನಿ ನೋಡು, ಮನಿ ಮನಿ ಅಡ್ಡಾಡ್ರ ಹುಡುಗ ಕೂಡಿಸ್ಬೇಕಾ ಮತ್ ನೀನು?
ನೋಡ್ರಿ, ಎಲ್ಲ ಕೂಡ ನನಗ ಬಂದೈತಿ. ನೀವೆಲ್ಲ ಮಕ್ಕಳಿಗೆ ಸಾಲಿ ಕಳಿಸ್ರಿ.
ಆಯ್ತಲ್ರಿ, ನಾವು ಇದ ಸಾಲಿಗೆ ಹಚ್ತೀವಿ ನಮ್ಮ ಹುಡುಗರು.
ಆತಲ್ಲಪ್ಪ ಮಾಸ್ತರ, ಮೆಂಬರ್ ಅವ್ರ, ಇನ್ಮೇಲೆ ಎಲ್ಲಾರು ಕೂಡಿ ನಮ್ಮ ಹುಡುಗರಿಗೆ ನಮ್ಮ ಶಾಲೆಗೆ ಹಾಕಿ ಇಂಪ್ರೂವ್ಮೆಂಟ್ ಮಾಡೋಣ.
ಆತ್ ಬಿಡ್ರಿ, ಹಂಗಾರ ನಮ್ಮೂರ್ ಶಾಲೆ ಇಂಪ್ರೂವ್ ಆಗ್ಲಿ.